ಆ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾರು ಕೆಲಸವನ್ನ ಮಾಡ್ತಾರೆ ಅವರಿಗೆ ನಾವು ಸೇವಾ ಭದ್ರತೆಯನ್ನ ಕೊಡ್ಬೇಕಾಗತ್ತೆ, ಅವರ ಕೆಲಸಕ್ಕೆ ತಕ್ಕಂತೆ ನಾವು ಸಮಾನ ವೇತನವನ್ನ ಕೊಡ್ಬೇಕಾಗತ್ತೆ. ಸಮಾನ ವೇತನದ ಪ್ರಸ್ತಾಪ ಮಾಡಿದ್ದೇವೆ, ಸಂವಿಧಾನದ ಭಾಗ ಅದು. ಆರ್ಟಿಕಲ್ ತರ್ಟಿ ನೈನ್ ಏನ್ ಹೇಳುತ್ತೆ ಅಂದ್ರೆ, ಯಾವುದೇ ಸರ್ಕಾರಗಳು ಯಾವುದೇ ನೀತಿಯನ್ನ ರೂಪಿಸುವಾಗ ಶಿಕ್ಷಕರ ನೇಮಕಾತಿಯನ್ನ ಅಥವಾ ನೇಮಕ ಮಾಡ್ಕೋಬೇಕು ಅಂತ ನೀತಿಯನ್ನ ರೂಪಿಸೋದು ಸರ್ಕಾರನೇ. ಅಂತ ನೀತಿಗಳನ್ನ ರೂಪಿಸುವಾಗ ಈ ಆರ್ಟಿಕಲ್ ತರ್ಟಿ ನೈನ್ ಅಲ್ಲಿ ಇರ್ತಕ್ಕಂತ ಅಂಶಗಳೇನಿದಾವೆ, ರಾಜ್ಯ ನಿರ್ದೇಶಕ ತತ್ವಗಳು ಅಂತ ಕರಿತೇವೆ ಅದನ್ನ. ಆ ರಾಜ್ಯ ನಿರ್ದೇಶಕ ತತ್ವಗಳ ಮೂಲ ಆಶಯ ಏನಿದೆ, ಆ ಆಶಯದ ನೆಲೆಯಲ್ಲಿ ನಾವು ನೀತಿಯನ್ನ ಅಥವಾ ತೀರ್ಮಾನಗಳನ್ನ ಕೈಗೊಳ್ಬೇಕಾಗುತ್ತೆ. ಸೊ ಅವಾಗ ಏನ್ ಮಾಡ್ಬೇಕಾಗಿತ್ತು, ನಾವು ಶಿಕ್ಷಕರ ನೇಮಕಾತಿಯನ್ನ ಅಥವಾ ನಾವು ಈ ಶಿಕ್ಷಕರನ್ನ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣಕ್ಕಾಗಿ ನಾವು ತಾತ್ಕಾಲಿಕವಾಗಿ ಅಪಾಯಿಂಟ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು ಕೂಡ, ಆ ತಾತ್ಕಾಲಿಕವಾಗಿ ಅಪಾಯಿಂಟ್ ಮಾಡ್ಕೊಳ್ಳುವಾಗ್ಲೂ ನಾವು ತರ್ಟಿ ನೈನಿನ ಸಮಾನ ಕೆಲಸಕ್ಕೆ ಸಮಾನ ವೇತನದ ತತ್ವ ಏನಿದೆ ಅದನ್ನ ಅಳವಡಿಸ್ಕೊಂಡು ಅವರ ಸಂಬಳವನ್ನ ಗೊತ್ತುಪಡಿಸ್ಬೇಕಾಗತ್ತೆ. ನಾನು ಚಂದ್ರಶೇಖರ್ ನೂಪ್ಲಿ ಅವರ ಹತ್ರ ಮಾತಾಡ್ತಿದ್ದೆ. ಒಬ್ಬ ಶಿಕ್ಷಕ ಇವತ್ತು ಹೊಸದಾಗಿ ಕೆಲಸಕ್ಕೆ ಸೇರ್ತಾನೆ ಅಂತ ಹೇಳಿದ್ರೆ ಅವನಿಗೆ ಎಷ್ಟು ಸಂಬಳ ಬರುತ್ತೆ ಅಂತ ನಾನು ಕೇಳಿದೆ. ಅವ್ರು ಹೇಳಿದ್ರು ಇಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ ಒಬ್ಬ ಶಿಕ್ಷಕನಿಗೆ ಅಂತ. ಬಹುಶಃ ಈ ಸರ್ಕಾರಕ್ಕೆ ನಿಜವಾಗ್ಲೂ ಸಂವಿಧಾನದ ಬಗ್ಗೆ ಗೌರವ ಇದ್ರೆ, ಆರ್ಟಿಕಲ್ ತರ್ಟಿ ನೈನ್ ಬಗ್ಗೆ ಗೌರವ ಇದ್ರೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನೋದು ಗೌರವ ಇದ್ರೆ, ನಿಮ್ಮನ್ನ ನೇಮಕ ಮಾಡ್ಕೊಳ್ಳುವಾಗ ಕನಿಷ್ಠ ವೇತನ ನಿಮಗೆ ಇಪ್ಪತ್ತೈದು ಸಾವಿರ ರೂಗಳನ್ನ ನಿಗದಿಗೊಳಿಸಿ ಆ ಆಧಾರದ ಮೇಲೆ ನಾವು ನಿಮ್ಮನ್ನ ನೇಮಕ ಮಾಡ್ಕೊಳ್ತೇವೆ. ನಂತರ ನಿಮ್ಮನ್ನ ಕಾಯಂ ಮಾ ಕಾಯಂ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಕೆಲವು ನಿಯಮಗಳಿದ್ದಾವೆ ಅದನ್ನ ನಾವು ಅನುಸರಿಸ್ತೇವೆ ಅಂತಕ್ಕಂಥ ತೀರ್ಮಾನವನ್ನ ಈ ಸರ್ಕಾರ ಮಾಡ್ಬೇಕಾಗಿದೆ. ಅಂದ್ರೆ ಸರ್ಕಾರಗಳೇ ಸಂವಿಧಾನ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ದೊಡ್ಡ ಸಾಮಾಜಿಕ ಪರಿವರ್ತನೆಯ ಸಾಧನ. ಆ ಸಂವಿಧಾನವನ್ನ ಸರ್ಕಾರಗಳೇ ಸರಿಯಾದ ರೀತಿನಲ್ಲಿ ಜಾರಿ ತರಲ್ಲ ಅಂತ ಹೇಳಿದ್ರೆ ನಾವು ಯಾರ ಬಳಿಗೆ ಹೋಗಿ ನ್ಯಾಯ ಕೇಳಬೇಕು? ನ್ಯಾಯ ಕೊಡೋರು ಯಾರು ನಮಗೆ? ಯಾರು ನ್ಯಾಯ ಕೊಡ್ಬೇಕು ನಮಗೆ? ಇದು ಭಿಕ್ಷೆ ಅಲ್ಲ. ಅತಿಥಿ ಶಿಕ್ಷಕರು ನಮಗೆ ಒಂದು ಗೌರವಯುತವಾದಂತ ಸಂಬಳವನ್ನ ಕೊಡಿ ಅಂತ ಕೇಳೋದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು. ನಾನು ಕೆಲಸ ಮಾಡ್ತಿದ್ದೇನೆ, ಶಿಕ್ಷಣ ಹಕ್ಕು ಕಾಯ್ದೆ ಪ್ರಕಾರ ಏಳು ಗಂಟೆ ಐವತ್ತು ನಿಮಿಷ ನಾನು ಕೆಲಸ ಮಾಡ್ತೇನೆ, ಬಹಳ ಶ್ರದ್ಧೆಯಿಂದ ಕೆಲಸ ಮಾಡ್ತೇನೆ. ಆ ಕೆಲಸಕ್ಕೆ ಸರಿಯಾದ ವೇತನವನ್ನ ಕೊಡಿ ನನಗೆ. ನೀವು ದಾನ ಧರ್ಮ ಮಾಡಬೇಡಿ, ನನಗೆ ಅಯ್ಯೋ ಪಾಪ ಅನ್ಬೇಡಿ. ನನ್ನ ಹಕ್ಕನ್ನ ನೀವು ಗೌರವಿಸಿ, ನನ್ನ ಹಕ್ಕಿಗೆ ಏನು ಬೆಲೆ ಕಟ್ಟಬೇಕೋ ಆ ಬೆಲೆಯನ್ನ ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ. ಬಹುಶಃ ಖಂಡಿತ ನಾನು ಸರ್ಕಾರದಲ್ಲಿ ಮನವಿ ಮಾಡೋದೇನಂತ ಹೇಳಿದ್ರೆ, ಯಾವಾಗ್ಲೂ ಸರ್ಕಾರಗಳು ಅದಾನಿ ಅಂಬಾನಿ ಪರ ಇದ್ರೆ ಅದು ಸರ್ಕಾರ ಅಲ್ಲ, ಸರ್ಕಾರ ಅಲ್ಲ ಅದು. ಸರ್ಕಾರ ಗಟ್ಟಿಯಾಗಿರೋರ್ ಪರ ಇರೋದಲ್ಲ. ಸರ್ಕಾರ ಯಾವಾಗಲೂ ಅತ್ಯಂತ ಯಾರು ಕೆಳಸ್ತರದಲ್ಲಿ ಇರ್ತಾರೆ, ಯಾರು ನಿಜವಾಗ್ಲೂ ತಮ್ಮ ಬದುಕಿಗಾಗಿ ಹೋರಾಟ ಮಾಡ್ತಿರ್ತಾರೆ, ಯಾರು ನಿಜವಾಗ್ಲೂ ಯಾವುದೇ ಒಂದು ಒಂದು ಬಗೆಯ ಆ ಏನೋ ಆ, ಒಂದು ಒಂದು ಬಗೆಯಲ್ಲಿ ನಾ ತಮ್ಮನ್ನ ತಾವೇ ಅರ್ಪಿಸ್ಕೊಂಡು ಇಡೀ ತಮ್ಮ ಜೀವನವನ್ನ ಒಂದು ಕೆಲಸಕ್ಕಾಗಿ ಮುಡುಪಾಗಿಟ್ಟಿರ್ತಾರೆ, ಅಂತವ್ರ ಬಗ್ಗೆ ಸರ್ಕಾರಗಳು ನಿಲ್ಬೇಕು. ನಾನು ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಮನವಿ ಮಾಡ್ಕೊಳ್ಳೋದು ಒಂದೇ, ಒಂದೆರಡು ಮೂರು ವಿಚಾರಗಳನ್ನ ತೆಗೆದುಕೊಳ್ಳೋಕೆ ನಿಮ್ಗೆ ಸಮಯ ಆಗ್ಬೋದು. ಏನು ಅಪಾಯಿಂಟ್ಮೆಂಟ್, ಈಗ ಆರ್ ಟಿ ಇ ಕಾಯ್ದೆ ಇದೆ, ಎನ್ ಸಿ ಟಿ ಇದೆ. ಎನ್ ಸಿ ಟಿ ಪ್ರಕಾರ ಯಾವುದೇ ಟೀಚರ್ಸ್ ಅನ್ನ ನೇಮಕ ಮಾಡ್ಬೇಕಾದ್ರೆ ಕಂಪಲ್ಸರಿ ಅವನಿಗೆ ಟಿ ಇ ಟಿ ಆಗಿರ್ಬೇಕು, ಅದೆಲ್ಲ ಇದೆ. ಆದ್ರೆ ಕನಿಷ್ಠ ಅವ್ರಿಗೆ ಈ ಎರಡು ತಿಂಗಳು ರಜದಲ್ಲಿ ಏನ್ ಕಿತ್ತಾಕ್ತಿರಲ್ಲ ಅದನ್ನ ನಿಲ್ಲಿಸಿ ಹನ್ನೆರಡು ತಿಂಗಳು ಆದ್ಮೇಲೂ ಕೂಡ ಅವರನ್ನ ತೆಗೆಯೋ ಅವಶ್ಯಕತೆ ಇದೆ. ನಿಮಗೆ ಶಿಕ್ಷಕರು ಬೇಕು ಮೂವತ್ತೈದು ಸಾವಿರ ಅಂದ್ರೆ ಮತ್ತೆ ಯಾಕೆ ಅವರನ್ನ ತೆಗೆದು ನೇಮಕ ಮಾಡ್ಕೊಳ್ತೀರಿ? ಮತ್ತೆ ಯಾಕೆ ತೆಗೆದು ಅವ್ರನ್ನ ನೇಮಕ ಮಾಡ್ಕೊಳ್ತೀರಿ? ಹಾಗಾದ್ರೆ ಇದನ್ನ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡೋ ಅಧಿಕಾರಿಗಳಿಗೂ ನೀವು ಅನ್ವಯ ಮಾಡ್ತೀರಾ? ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಏಪ್ರಿಲ್ ಮೇನಲ್ಲಿ ಅವ್ರಿಗೇನು ಹೆಚ್ಚು ಕೆಲಸ ಇಲ್ಲ ಅನ್ನೋದಾದ್ರೆ, ಯಾಕಂದ್ರೆ ಶಾಲೆಗಳೆಲ್ಲ ಮುಚ್ಚಿರ್ತವೆ, ಹಾಗಾದ್ರೆ ಅವ್ರಿಗೂ ಸಂಬಳ ಕೊಡಬೇಡಿ, ಅವ್ರಿಗೂ ಸಂಬಳ ಕೊಡಬೇಡಿ. ಯಾಕಂದ್ರೆ ಅವ್ರಿಗೆ ಯಾಕೆ ಸಂಬಳ ಕೊಡ್ತೀರಾ? ಇವೆಲ್ಲ ಒಂದ್ ಸ್ವಲ್ಪ ಸಾಮಾನ್ಯ ಪ್ರಶ್ನೆಗಳು, ಸಾಮಾನ್ಯ ಪ್ರಶ್ನೆ. ಹಾಗಾಗಿ ಮೊದಲು ನೀವು ಅವರನ್ನ ಗೌರವಿಸಿ, ಯಾವುದೇ ಕಾರಣದಿಂದ ಅವರನ್ನ ಕೆಲಸದಿಂದ ನಾವು ಬಿಡುಗಡೆ ಮಾಡಲ್ಲ. ಅವರನ್ನ ಒಂದು ಸಾರಿ ನೇಮಕ ಮಾಡ್ಕೊಂಡ್ಮೇಲೆ ಅವರು ಕೆಲಸ ಮಾಡ್ತಕ್ಕಂತ ಶಾಲೆಯಲ್ಲಿ ನಾವು ಮುಖ್ಯ ಏನೋ ಅಲ್ಲಿನ ಶಿಕ್ಷಕರನ್ನ ಕಾಯಂ ಆಗಿ ನೇಮಕ ಮಾಡ್ಕೊಳ್ಳೋವರೆಗೂ ಅವರು ಅದೇ ಶಾಲೆನಲ್ಲಿ ಮುಂದುವರಿತಾರೆ ಅಂತಕ್ಕಂಥ ತೀರ್ಮಾನವನ್ನ ನೀವು ಮೊದಲು ಮಾಡಿ ನೋಡಿ. ಇವ್ರು ಎಷ್ಟು ಈ ತರದ ತೀರ್ಮಾನಗಳಿಂದ ಎಷ್ಟು ದೊಡ್ಡ ಸಮಸ್ಯೆ ಆಗುತ್ತೆ ಅಂದ್ರೆ, ಬಿಡುಗಡೆ ಮಾಡ್ಬಿಡ್ತಾರೆ. ತಿರ್ಗಾ ಇವರು ಫಿನಾನ್ಸ್ ಡಿಪಾರ್ಟ್ಮೆಂಟ್ ಬರೆದು ಪ್ರೋಸೆಸ್ ಮಾಡಿ ನೇಮಕ ಮಾಡುವಷ್ಟೊತ್ತಿಗೆ ಶಾಲೆ ಪ್ರಾರಂಭ ಆಗ ಐದು ತಿಂಗಳಾಗ್ಬಿಟ್ಟಿರುತ್ತೆ. ಎಷ್ಟು ಸಾಮಾನ್ಯ ಜ್ಞಾನ ಇಲ್ಲ ಅಂದ್ರೆ ಇವ್ರಿಗೆ ಐದ್ ತಿಂಗಳು ಮಕ್ಳು ಮಾಡಕ್ಕೆ, ಮಕ್ಕಳಿಗೆ ಪಾಠ ಮಾಡಕ್ಕೆ ಶಿಕ್ಷಕರೇ ಇಲ್ಲ. ಇವತ್ತು ಕರ್ನಾಟಕ ಯಾವ ಸ್ಥಿತಿಗೆ ಬಂದಿದೆ ಅಂದ್ರೆ ಶೂನ್ಯ ಶಿಕ್ಷಕರು ಇರ್ತಕ್ಕಂಥ ಶಾಲೆಗಳಿದ್ದಾವೆ. ಶೂನ್ಯ ಶಿಕ್ಷಕರು.
ಒಂದ್ ಕಡೆ ನಾವ್ ಹೇಳ್ತೇವೆ ಸರ್ವ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ ಗಟ್ಟಿ ಆಗ್ಬೇಕು ಅಂತ, ಇನ್ನೊಂದ್ ಕಡೆ ನಾವ್ ಹೇಳ್ತೇವೆ ಎಲ್ಲಾ ಮಕ್ಕಳಿಗೆ ಕನಿಷ್ಠ ಶಿಕ್ಷಣ ಹಕ್ಕು ಕಾಯ್ದೆ ಪ್ರಕಾರ ಈಕ್ವಿಟಬಲ್ ಕ್ವಾಲಿಟಿ ಎಜುಕೇಶನ್, ಸಮಾನ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ಬೇಕು ಅಂತ ನಾವ್ ಹೇಳ್ತೇವೆ. ಆದ್ರೆ ಇನ್ನೊಂದ್ ಕಡೆ ಏನ್ ಮಾಡ್ತಿದ್ದೀರಿ ನೀವು? ಇರೋ ಶಿಕ್ಷಕರನ್ನ ಅನ್ಯಾಯವಾಗಿ ಅವರನ್ನ ರಿಲೀವ್ ಮಾಡಿ ಮತ್ತೆ ಅವ್ರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಐದ್ ತಿಂಗಳು ತಗೋತೀರಿ. ಐದ್ ತಿಂಗಳು ಪಾಠ ಮಾಡ್ಲಿಕ್ಕೆ ಶಿಕ್ಷಕರೇ ಇರಲ್ಲ. ಇದು ಯಾವ ಬಗೆಯ ನೀತಿ? ಯಾರು ಈ ಸಚಿವರಿಗೆ ಈ ರೀತಿಯ ಸಲಹೆಗಳನ್ನ ಕೊಡ್ತಾರೆ? ಹಾಗಾಗಿ ನಾನು ಸಿದ್ದರಾಮಯ್ಯನವರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದಂತ ಒಂದು ಬೇಡಿಕೆ, ಈ ವರ್ಷದಿಂದನೇ ಯಾವುದೇ ಅತಿಥಿ ಶಿಕ್ಷಕರನ್ನ ಬಿಡುಗಡೆ ಮಾಡದೆ ಅವ್ರಿಗೆ ಅದೇ ಶಾಲೆಯಲ್ಲಿ ಮುಂದುವರಿಸಿ ಅವ್ರಿಗೆ ಏನು ಸಂಬಳವನ್ನ ಕೊಡ್ತಾ ಇದ್ದೇವೆ ಅದನ್ನ ಕೊಡ್ಬೇಕು. ಅವರ ಅಗತ್ಯ ಇದ್ರೆ ಯಾರು ಆ ಶಾಲೆಯಲ್ಲಿ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅಂತ ಮಕ್ಕಳಿಗೆ ಅವರನ್ನ ನೆರವನ್ನ ಪಡೆದುಕೊಂಡು ಆ ಮಕ್ಕಳ ಗುಣಾತ್ಮಕ ಶಿಕ್ಷಣಕ್ಕೆ ಕೆಲಸ ಮಾಡ್ತಕ್ಕಂಥ ತೀರ್ಮಾನವನ್ನ ತೆಗೆದುಕೋಬೇಕು ತೀರ್ಮಾನವನ್ನ ತೆಗೆದುಕೋಬೇಕು. ಅದು ಒಂದು ಅವ್ರು ಮಾಡ್ಲೇಬೇಕಾದಂತ. ಸಂವಿಧಾನ ಕಾನೂನುಗಳಿರೋದು ಜನಕ್ಕೆ ಒಳ್ಳೇದ್ ಮಾಡುತ್ತೆ. ನಿಜವಾಗ್ಲೂ ನಾವು ಹಿಂದೆ ಇತಿಹಾಸ ಇದೆ ಕರ್ನಾಟಕದಲ್ಲಿ, ಅನೇಕ ಜನ ಶಿಕ್ಷಕರು ಕೆಲಸ ಮಾಡುವಾಗ ಅವರ ವಯಸ್ಸು ಇನ್ನೇನ್ ಆಗ್ತಾ ಇದೆ, ನಿಜವಾಗ್ಲೂ ಕಾಂಪಿಟೆಂಟ್ ಇದ್ದಾರೆ, ಅವ್ರಿಗೆ ಕೆಲಸ ಇಲ್ಲ ಅಂತ ಸಂದರ್ಭಗಳಲ್ಲಿ ಸರ್ಕಾರ ವಿಶೇಷವಾಗಿ ಸದನದಲ್ಲಿ ಇದನ್ನ ಚರ್ಚೆ ಮಾಡಿ ನಿಮ್ಮ ಎಲ್ಲಾ ಅತಿಥಿ ಶಿಕ್ಷಕರನ್ನ ಒಂದು ಬಾರಿ ಒನ್ ಟೈಮ್ ಕಾಯಂ ಮಾಡ್ತಕ್ಕಂತ ಪರಮಾಧಿಕಾರ ಸರ್ಕಾರಕ್ಕಿರುತ್ತೆ. ಯಾವುದೇ ಸರ್ಕಾರಕ್ಕೆ ಪರಮಾಧಿಕಾರ ಇರುತ್ತೆ. ಬರೀರಿ ನೀವು ಎನ್ ಸಿ ಟಿಗೆ. ಆ ಶಿಕ್ಷಕರು ಕಳೆದ ಇಷ್ಟು ವರ್ಷಗಳಿಂದ ಇಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ, ಅವರು ಈಗಾಗಲೇ ಎಲ್ಲಾ ರೀತಿನಲ್ಲೂ ಎಲಿಜಿಬಲ್ ಇದ್ದಾರೆ, ಹಾಗಾಗಿ ನಿಮ್ಮ ಟಿ ಇ ಟಿ ಆಗ್ಲಿ ಅವ್ರಿಗೆ ಬೇಕಾದ ಅವಶ್ಯಕತೆ ಇಲ್ಲ, ಹಾಗಾಗಿ ಸರ್ಕಾರ ಅವರಷ್ಟು ಜನರನ್ನ ಕಾಯಂ ಮಾಡುತ್ತೆ ಅಂತ ಹೇಳಿದ್ರೆ ಬಹುಶಃ ಇದು ಸಿದ್ದರಾಮಯ್ಯನವರ ಕಾಲದಲ್ಲಿ ತೀರ್ಮಾನ ಆದ್ರೆ ಬಹುಶಃ ಇಡೀ ಭಾರತದ ಇತಿಹಾಸದಲ್ಲಿ ಉಳ್ಕೊಳ್ತಕ್ಕಂತ ತೀರ್ಮಾನ. ನಾನು ಅವರನ್ನ ಒತ್ತಾಯ ಮಾಡ್ತೇನೆ, ಬಹಳ ಪ್ರಾಮಾಣಿಕವಾಗಿ ಒತ್ತಾಯ ಮಾಡ್ತೇನೆ. ಅಕಸ್ಮಾತ್ ಅದ್ರಲ್ಲಿ ಏನಾರ ಕಾನೂನುಗಳ ತೊಡಕಿದೆ ಅಂತ ಹೇಳಿದ್ರೆ ಒಂದು ಕಾನೂನು ತಜ್ಞರ ಸಮಿತಿಯನ್ನ ರಚನೆ ಮಾಡಿ ಅದೇನ್ ಕಾನೂನು ತೊಡಕುಗಳು ಬರುತ್ತೋ ಅದೆಲ್ಲವನ್ನ ಕೂಡ ನಿವಾರಣೆ ಮಾಡ್ಕೊಂಡು ಮುಂದೆ ಹೋಗ್ಬೇಕು. ಇದು ನನ್ನ ಎರಡನೇ ಒಂದು ಅಂಶ. ಮೂರನೇದು ಬಹಳ ಮುಖ್ಯವಾದದ್ದು ಏನಂತ ಹೇಳಿದ್ರೆ, ಬಹಳ ಮುಖ್ಯವಾದಂತ ಅಂಶ, ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಎಲ್ಲಿವರೆಗೆ ನಾವು ಉಳಿಸ್ಕೊಳ್ಳಿಕ್ಕೆ ಆಗಲ್ವೋ ಅಲ್ಲಿವರೆಗೆ ನಾವು ಸಂವಿಧಾನವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ ಒಂದು ರೀತಿಯ ಸಂವಿಧಾನದ ತೊಟ್ಟಿಲು, ಸಂವಿಧಾನದ ತೊಟ್ಟಿಲು. ನೀವು ನಿಜವಾಗ್ಲೂ ಸಂವಿಧಾನವನ್ನ ಸಾಕಾರಗೊಳಿಸೋದು ಅಂದ್ರೆ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಗಟ್ಟಿಗೊಳಿಸ್ತಕ್ಕಂಥ. ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಗಟ್ಟಿಗೊಳಿಸಿದ್ರೆ ನಮ್ಮ ಸಂವಿಧಾನದ ಮೌಲ್ಯಗಳೇನಿದ್ದಾವೆ, ಬಹುತ್ವ, ಬಹು ಸಂಸ್ಕೃತಿ, ಬಹುಭಾಷೆ, ಸಾಮರಸ್ಯ, ಇವೆಲ್ಲವೂ ಕೂಡ ತಾನಾಗಿ ತಾನೇ ಬೆಳೆಯುತ್ತೆ. ಹಾಗಾಗಿ ನಾವೇನಾದ್ರೂ ಒಂದ್ ರೀತಿನಲ್ಲಿ ಯೋಚನೆ ಮಾಡ್ತಾ ಇದ್ರೆ, ನನಗೆ ಆ ನಾನು ಕೆಲವು ಅಂಶಗಳನ್ನ ಗಮನಿಸಿದಾಗ ನನಗೆ ಅನ್ಸೋದೇನಂದ್ರೆ, ಈ ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಕೆಲವರಿಗೆ ಕಾರ್ಪೊರೇಟ್ ಸಂಸ್ಥೆಗಳಿಗೆ ದತ್ತು ಕೊಟ್ಬಿಡ್ಬೇಕು ಅಂತ ಯೋಚನೆ ಇದೆ. ಆ ಕೆಲಸ ಏನಾದ್ರೂ ಮಾಡಿದ್ರೆ ನಿಮಗೆ ಸಂವಿಧಾನವನ್ನ ಉಳಿಸಿ ಅಂತ ಹೇಳಲಿಕ್ಕೆ ಯಾವ ನೈತಿಕತೆಯೂ ಕೂಡ ಇಲ್ಲ, ಯಾವ ನೈತಿಕತೆಯೂ ಇಲ್ಲ. ಯಾಕೆಂದ್ರೆ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನು ಉಳಿಸದೇ ಇದ್ರೆ ನೀವು ಸಂವಿಧಾನವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಏನ್ ಹೇಳ್ತೇನೆ, ಈ ಎಲ್ಲಾ ಶಿಕ್ಷಕರನ್ನ ಕಾಯಂ ಮಾಡಿ, ಎಲ್ಲಾ ಶಿಕ್ಷಕರು ಸೇರಿ ಒಂದು ಕೆಲಸ ಮಾಡೋಣ. ಏನಂದ್ರೆ, ಸಾಮಾನ್ಯವಾಗಿ ಒಂದು ತಪ್ಪು ಕಲ್ಪನೆ ಏನಂದ್ರೆ, ಒಂದು ಹಳ್ಳಿನಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳು ಬರ್ತಿಲ್ಲ ಅಂತಕ್ಕಂಥ ಒಂದು ಸುಳ್ಳು ಸುಳ್ಳು ವದಂತಿಯನ್ನ ನಾವೆಲ್ಲರೂ ಹಬ್ಬಿಸ್ಬಿಟ್ಟಿದ್ದೇವೆ. ಅದ್ರ ಅರ್ಥ ಹಳ್ಳಿನಲ್ಲಿ ಮಕ್ಕಳಿಲ್ಲ ಅಂತ ಅಲ್ಲ. ನಿಜವಾದ ಸತ್ಯ ಏನಂದ್ರೆ ಆ ಮಕ್ಕಳು ಸರ್ಕಾರಿ ಶಾಲೆಗೆ ಬರ್ತಾ ಇಲ್ಲ. ನಾವೆಲ್ಲರೂ ಕೇಳ್ಕೋಬೇಕಾದ ಪ್ರಶ್ನೆ ಏನಂದ್ರೆ, ಯಾಕೆ ಆ ಮಕ್ಕಳು ಸರ್ಕಾರಿ ಶಾಲೆಗೆ ಬರ್ತಾ ಇಲ್ಲ, ಯಾಕೆ ಕಾಲಿಗೆ ಖಾಸಗಿ ಶಾಲೆಗೆ ಹೋಗ್ತಾರೆ? ಆ ಮಕ್ಕಳು ಸರ್ಕಾರಿ ಶಾಲೆಗೆ ಬರ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆಯನ್ನ ನಾವು ಕೇಳ್ಕೋಬೇಕೇ ಹೊರತು ಸರ್ಕಾರಿ ಶಾಲೆಗೆ ಮಕ್ಕಳು ಬರ್ತಿಲ್ಲ ಅಂತ ಶಾಲೆಗಳು ಮುಚ್ಚೋದಲ್ಲ, ಶಾಲೆಗಳು ಮುಚ್ಚೋದಲ್ಲ. ನಾನು ಒಂದು ಪಂಚಾಯತಿಯಲ್ಲಿ ಪೂರ್ಣವಾಗಿ ಹದಿನೈದು ವರ್ಷ ಕೆಲಸ ಮಾಡಿದೆ. ನಾನು ಅಲ್ಲಿ ಮಾಡಿದ್ದು, ಪೇ ನಮ್ಮ ಏನು ಪಾಲಕರು ಇರ್ತಾರೆ, ಅವರಿಗೆ ಒಂದು ರೀತಿಯ ಭರವಸೆಯನ್ನ ಮೂಡಿಸಿದ್ರೆ ನಾವು ಸರ್ಕಾರಿಗಳ ಶಾಲೆ ಮೇಲೆ, ಸರ್ಕಾರಿ ಶಾಲೆಗಳ ಮೇಲೆ ಅವ್ರಿಗೆ ಭರವಸೆ ಬಂದ್ರೆ, ಅವ್ರು ಯಾರೂ ತಮ್ಮ ಮಕ್ಕಳನ್ನ ಅವರ ದುಡಿಮೆಯ ಶೇಕಡ ಐವತ್ತರಷ್ಟನ್ನ ಕೊಟ್ಟು ಖಾಸಗಿ ಶಾಲೆಗೆ ಕಳ್ಸಲ್ಲ, ಯಾರೂ ಕಳ್ಸಲ್ಲ. ಅವನ ನೆರೆಹೊರೆಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತದೆ ಅಂತ ಅವನಿಗೆ ಬಲವಾದ ನಂಬಿಕೆ ಬಂದ್ರೆ ಅವನು ಮೊದಲು ತನ್ನ ಮಗುವನ್ನ ಕಳಿಸ್ತಕ್ಕಂಥದ್ದು ಸರ್ಕಾರಿ ಶಾಲೆ. ಇದನ್ನ ನಾನು ಹೇಳೋದಲ್ಲ, ಕೊಠಾರಿ ಆಯೋಗ ಹೇಳಿದೆ. ನಿನ್ನ ನೆರೆಹೊರೆಯಲ್ಲೇ ಒಂದು ಉತ್ತಮವಾದಂತ ಶಾಲೆ ಇದ್ದಾಗ ಯಾಕೆ ತಂದೆ ತಾಯಿಗಳಿಗೆ ಖಾಸಗಿ ಶಾಲೆ ಕಳಿಸ್ತಕ್ಕಂಥ ಪ್ರಮೇಯ ಬರುತ್ತೆ? ಆದ್ರೆ ಇವತ್ತು ನಾವೇನ್ ಮಾಡ್ತಾ ಇದ್ದೇವೆ, ಅತ್ಯಂತ ಕಡು ಬಡವರು ಕೂಡ ಅವರ ದುಡಿಮೆಯ ಶೇಕಡ ನಲವತ್ತರಿಂದ ಐವತ್ತು ಪರ್ಸೆಂಟ್ ಅನ್ನ ಈ ಖಾಸಗಿ ಶಾಲೆಗಳಿಗೆ ಕೊಟ್ಟು ತಮ್ಮ ಮಕ್ಕಳನ್ನ ಓದಿಸ್ತಾ ಇದ್ದಾರೆ. ಅದರ ಅರ್ಥ ಅವರಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ, ಸಿಗುತ್ತೆ ಅಂತ ಅಲ್ಲ. ಈ ಗುಣಮಟ್ಟವನ್ನು ನಾವು ಯಾವ ರೀತಿ ವ್ಯಾಖ್ಯಾನಿಸ್ತೇವೆ? ಒಂದು ಶಿಕ್ಷಣದ ಗುಣಮಟ್ಟವನ್ನ ವ್ಯಾಖ್ಯಾನಿಸೋ ರೀತಿ ಏನಪ್ಪಾ ಅಂದ್ರೆ, ಆ ಶಿಕ್ಷಣವನ್ನ ಪಡೆದಂತವನು ಒಂದು ನಾಗರಿಕ ಸಮಾಜದಲ್ಲಿ ಹೇಗ್ ಬದುಕ್ತಾನೆ, ಅವನು ಹೇಗ್ ನಡ್ಕೊಳ್ತಾನೆ ಅವರ ಬೇರೆ ಜನರ ಹತ್ರ, ಬೇರೆಯವ್ರನ್ನ ಹೇಗ್ ಗೌರವಿಸ್ತಾನೆ, ಅವನು ಅತ್ಯಂತ ಶಾಂತಿಯುತ ಸಹಬಾಳ್ವೆಗೆ ಸಿದ್ಧನಾಗಿದ್ದಾನ, ಸಾಮರಸ್ಯದ ಜೀವನ ಕಟ್ಕೊಳ್ತಾನ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಾನ, ಇವು ಮೌಲ್ಯಗಳು ನಾವು ಗುಣಮಟ್ಟದ ಶಿಕ್ಷಣದಲ್ಲಿ ನೋಡ್ಬೇಕಾಗ್ತದೆ. ನನಗನ್ಸುತ್ತೆ, ನಾನು ಮತ್ತೆ ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ, ಈ ಎಲ್ಲಾ ಮೌಲ್ಯಗಳು ನಮ್ಮ ಸರ್ಕಾರಿ ಶಾಲೆ ಮಕ್ಕಳಲ್ಲಿ ಅಗತ್ಯಕ್ಕಿಂತ ಹೆಚ್ಚಿದಾವೆ, ಅಗತ್ಯಕ್ಕಿಂತ ಹೆಚ್ಚಿದಾವೆ. ಇವತ್ತೇನಾದ್ರೂ ಸ್ವಲ್ಪ ಮೌಲ್ಯಗಳು ಉಳ್ಕೊಂಡಿದ್ರೆ ಅದು ಸರ್ಕಾರಿ ಶಾಲೆನಲ್ಲಿ. ಬೇರೆ ಶಾಲೆಗಳಲ್ಲಿ ನಾವು ಅನಾರೋಗ್ಯಕ ಸ್ಪರ್ಧೆಗೆ ಮಕ್ಕಳನ್ನ ಒಟ್ಟಿ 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 ಅವರನ್ನ ಆಲ್ಮೋಸ್ಟ್ ಒಂಥರ ಎಷ್ಟು ಸ್ವಾರ್ಥಿಗಳು ಮಾಡ್ಬಿಟ್ಟಿದ್ದೇವೆ ಅಂದ್ರೆ, ಅವನಿಗೆ ಒಂದ್ ವಿಷಯ ಗೊತ್ತಿದ್ರು ಪಕ್ಕದ ಮಗುಗೆ ಏನು ಹೇಳ್ಕೊಡಲ್ಲ. ಯಾಕಂದ್ರೆ ತಂದೆ ತಾಯಿ ಹೇಳ್ಬಿಡ್ತಾರೆ, ಯಾರಿಗೂ ಹೇಳ್ಕೊಡ್ಬಾರ್ದು, ನಿನ್ ರ್ಯಾಂಕ್ ಮಿಸ್ ಆಗ್ಬಿಡುತ್ತೆ, ನಿನ್ ಅಂಕ ಮಿಸ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಗೆಳೆಯರೇ, ಈ ಸರ್ಕಾರ ನಿಜವಾಗ್ಲೂ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಕಟ್ಟಿ ಬೆಳೆಸ್ಬೇಕು, ಉಳಿಸ್ಕೋಬೇಕು, ಆ ಮೂಲಕ ಸಂವಿಧಾನವನ್ನ ಎತ್ತಿಡಿಬೇಕು, ಸಂವಿಧಾನದ ಒಂದು ಆಶಯದಲ್ಲಿ ಭಾರತವನ್ನ ಕಟ್ಕೋಬೇಕು ಅಂತಕ್ಕಂಥ ನಂಬಿಕೆ ಇದ್ರೆ ಆ ಕೆಲಸ ಪ್ರಾರಂಭ ಆಗ್ಬೇಕಾಗಿರ್ತಕ್ಕಂಥದ್ದು ಇಲ್ಲಿಂದ, ಸರ್ಕಾರಿ ಶಾಲೆಗಳನ್ನ ಗಟ್ಟಿ ಮಾಡ್ತಕ್ಕಂಥ ಕೆಲಸದಿಂದ. ಆ ಮೂಲಕ ಯಾರು ಆ ಶಾಲೆಗಳಲ್ಲಿ ಶಿಕ್ಷಕರಾಗಿ, ಅತಿಥಿ ಅಂತ ಆ ಪದನೇ ಸರಿ ಇಲ್ಲ, ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ, ಅವರೆಲ್ಲರ ಸೇವಾ ಭದ್ರತೆಯನ್ನ ಕಾಯಂಗೊಳಿಸ್ಬೇಕು, ಅವರಿಗೆ ನ್ಯಾಯ. ನೋಡಿ, ಈವನ್ ಲೇಬರ್ ಲಾಸ್ ಅಲ್ಲಿ ಸ್ಕಿಲ್ಡ್ ಅಂಡ್ ಅನ್ಸ್ಕಿಲ್ಡ್ ವರ್ಕರ್ಸ್ ಅಂತ ಇರ್ತಾರೆ. ನಾವು ಸ್ಕಿಲ್ಡ್ ವರ್ಕರ್, ಯಾಕಂದ್ರೆ ನಾವು ಬಿ ಎ ಡಿ ಎಡ್ ಮಾಡಿರ್ತೇವೆ, ಬಿ ಎಡ್ ಮಾಡಿರ್ತೇವೆ, ನಾವು ಸ್ಕಿಲ್ಡ್ ವರ್ಕರ್. ನಮ್ಮ ವೇತನವನ್ನ ಫಿಕ್ಸ್ ಮಾಡುವಾಗ ಅದನ್ನ ನೋಡಿ ವೇತನವನ್ನ ಫಿಕ್ಸ್ ಮಾಡ್ಬೇಕು. ಸ್ಕಿಲ್ಡ್ ವರ್ಕರ್ ಸ್ಕಿಲ್ಡ್ ವರ್ಕರ್ ಇವತ್ತು ಏನಿದೆ ವೇತನ ಅಂತಕ್ಕಂಥದ್ದನ್ನ ಬಹುಶಃ ನಾನು ಇಲ್ಲಿ ಮತ್ತೆ ಪ್ರಸ್ತಾಪ ಮಾಡಕ್ ಹೋಗಲ್ಲ. ಸ್ಕಿಲ್ಡ್ ವರ್ಕರ್ಗೆ ನೀವು ಕನಿಷ್ಠ ಮೂವತ್ತು ಸಾವಿರ ವೇತನವನ್ನ ನಿಗದಿ ಮಾಡ್ಬೇಕು, ಕನಿಷ್ಠ ಕನಿಷ್ಠ ವೇತನ ಅದು. ಮತ್ತೆ ನೀವು ಅದ್ರ ಜೊತೆಗೆ ಏನ್ ಕೇಳ್ತಾ ಇದ್ದೀರಿ, ಯಾವುದೇ ತರದ ಯಾವುದೇ ತರದ ಅದು ಆ, ಏನು ಉದ್ಯೋಗ ಆಗ್ಲಿ, ಕನಿಷ್ಠ ಇ ಎಸ್ ಐ ಕೊಡ್ಬೇಕು, ಪಿ ಎಫ್ ಕೊಡ್ಬೇಕು, ಅವ್ರಿಗೆ ಕನಿಷ್ಠ ಈ ಆರೋಗ್ಯ ಸೌಲಭ್ಯಗಳನ್ನ ಕೊಡ್ಬೇಕು. ಅದು ಮಾನವೀಯತೆ. ಇವೆಲ್ಲ ಕನಿಷ್ಠ ಮಾನವೀಯ ಮಾನವ ಹಕ್ಕುಗಳ ಯುಗದಲ್ಲಿ ಇದ್ದೇವೆ ಅಂತ ಹೇಳಿ ನಾವು ಕನಿಷ್ಠ ಮಾನವೀಯತೆಯ ಮೌಲ್ಯಗಳನ್ನು ಕೂಡ ಅಳವಡಿಸ್ಕೊಳ್ಳಲ್ಲ ಅಂತ ಹೇಳಿದ್ರೆ ಇದೆಂತ ಆ ಸಮಾಜ ಅಂತ ನಾವು ಕರಿತೀವಿ. ಇವೆಲ್ಲ ಕನಿಷ್ಠ ಕನಿಷ್ಠ ಒಬ್ಬ ಯಾರು ಸೆಕ್ಯೂರಿಟಿ ಏಜೆನ್ಸಿಯಲ್ಲಿ ಕೆಲಸ ಮಾಡೋನ್ಗೆ E S I P F ಸಿಗುತ್ತೆ ಅನ್ನೋದಾದ್ರೆ, ಒಂದ್ ಶಾಲೆಯಲ್ಲಿ ದೇಶದ ಭವಿಷ್ಯವನ್ನ ರೂಪಿಸೋರ್ಗೆ ಯಾವ ಭದ್ರತೆನೂ ಇಲ್ಲ ಅಂತ ಹೇಳಿದ್ರೆ ಇದು ಏನು? ಸೊ ಹಾಗಾಗಿ ನಿಮ್ಮ ಬೇಡಿಕೆಗಳೇನಿದಾವೆ ಅತ್ಯಂತ ನ್ಯಾಯಯುತವಾದಂತಹ ಬೇಡಿಕೆಗಳು. ಈ ಬೇಡಿಕೆಗಳು ಆರ್ ಟಿ ಚೌಕಟ್ಟಿನಲ್ಲಿ ವಿಮರ್ಶೆ ಮಾಡ್ಲಿ, ಸಂವಿಧಾನದ ಚೌಕಟ್ಟಿನಲ್ಲಿ ವಿಮರ್ಶೆ ಮಾಡ್ಲಿ, ಅಥವಾ ಇಡೀ ಪ್ರಪಂಚದ ಮಾನವ ಹಕ್ಕುಗಳ ಚೌಕಟ್ಟಿನಲ್ಲಿ ವಿಮರ್ಶೆ ಮಾಡಿದ್ರು ಎಲ್ಲಾ ರೀತಿಯಲ್ಲೂ ಈ ಬೇಡಿಕೆಗಳು ತಕ್ಷಣ ಈಡೇರ್ಲಿಕ್ಕೆ ಅತ್ಯಂತ ನ್ಯಾಯಸಮ್ಮತವಾಗಿದ್ದಾವೆ. ನಿಜವಾಗ್ಲೂ ಸರ್ಕಾರಕ್ಕೆ ಸಾಮಾಜಿಕ ನ್ಯಾಯ, ಸಂವಿಧಾನ ಮತ್ತು ಮಾನವ ಹಕ್ಕುಗಳಲ್ಲಿ ನಂಬಿಕೆ ಇದ್ರೆ ಇನ್ನೊಂದು ಕ್ಷಣವೂ ತಡ ಮಾಡದೆ ನಿಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ನಾವು ಬಹಳ ದೊಡ್ಡ ಕೆಲಸ ಮಾಡ್ತಿದ್ದೇವೆ. ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಈ ದೇಶ ಕಟ್ಟತಕ್ಕಂಥ ಕೆಲಸ, ದೇಶವನ್ನ ಸಂವಿಧಾನದ ಆಶಯ ತರ ಕಟ್ಟಬೇಕಲ್ಲ, ಆ ದೇಶ ಕಟ್ಟುವ ಕೆಲಸ ಸಣ್ಣ ಮನಸ್ಸಿನ ದೊಡ್ಡ ಜನರಿಂದ ಸಾಧ್ಯ ಇಲ್ಲ. ದೇಶ ಕಟ್ಟುವ ಕೆಲಸ ಸಣ್ಣ ಮನಸ್ಸಿನ ದೊಡ್ಡ ಜನರಿಂದ ಸಾಧ್ಯ ಇಲ್ಲ, ದೊಡ್ಡ ಮನಸ್ಸಿನ ಸಣ್ಣ ಜನರಿಂದ ಸಾಧ್ಯ ಅಂತ. ನಾವೆಲ್ಲರೂ ನಾವೆಲ್ಲರೂ ದೊಡ್ಡ ಮನಸ್ಸಿನ ಸಣ್ಣ ಜನ, ನಾವೇ ಈ ದೇಶವನ್ನ ಕಟ್ಟತಕ್ಕಂಥದ್ದು. ನಮ್ಮನ್ನ ಗೌರವಿಸಿದ್ರೆ ಖಂಡಿತ ಈ ದೇಶ ಕಟ್ಟತಕ್ಕಂತಹ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಮುಂದೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಿಮ್ಮ ಜೊತೆ ನಾನಿದ್ದೇನೆ, ಸದಾಕಾಲ ನಿಮ್ ಜೊತೆ ಇರ್ತೇನೆ, ನಾವೆಲ್ಲರೂ ನಿಮ್ ಜೊತೆ ಇರ್ತೇವೆ. ನಿಮ್ಮ ಹೋರಾಟಕ್ಕೆ ಜಯವಾಗಲಿ, ನಿಮ್ಮ ಬೇಡಿಕೆಗಳು ಆದಷ್ಟು ಶೀಘ್ರವಾಗಿ ಈಡೇರಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಸರ್ಕಾರವನ್ನ ಒತ್ತಾಯಿಸ್ತೇನೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.